ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಹಟ್ಟಿಯಾಲೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕನ್ನಡ ಶಾಲೆಯಲ್ಲಿ ಶಿಕ್ಷಕಿಯ ಮಾವನ ರಾಜಕೀಯ. ಎಸ್, ಬಡ ಮಕ್ಕಳ ವಿದ್ಯಾಭ್ಯಾಸದ ಜೊತೆ ಶಿಕ್ಷಕಿಯ ಆಟ. ಹೌದು ವೀಕ್ಷಕರೇ, ಇಲ್ಲಿ ಶಿಕ್ಷಕಿಯಾದ ಪಾರ್ವತಿ ಶಿವರಾಯಿ ಸಪಡ್ಲಿ ಎನ್ನುವವರು ಇಲ್ಲಿ ಓದುತ್ತಿರುವ ಒಂದನೇ ತರಗತಿಯಲ್ಲಿರುವ ವಿದ್ಯಾರ್ಥಿಯಾದ ಆಕಾಶ್ ಮಹೇಶ್ ಪಾಟೀಲ್ ಎಂಬ ವಿದ್ಯಾರ್ಥಿಗೆ ಪಾರ್ವತಿ ಎಂಬ ಶಿಕ್ಷಕಿಯ ಮಾವನಾದ ಈಶ್ವರ್ ಮಾನ್ಗಾಂವ್ ಅವರ ಮಾತು ಕೇಳಿ ವಿದ್ಯಾರ್ಥಿಯಾದ ಆಕಾಶನಿಗೆ ರೆಸ್ಟ್ಗೆ ಬಿಟ್ಟಂತ ಸಮಯದಲ್ಲಿ ಕರೆದು, ನೀನು ಶಾಲೆಗೆ ಬರಬೇಡ, ನಿನ್ನ ಟಿ ಸಿ ಕಿತ್ತು ಎಸೆಯುತ್ತೇನೆ, ಶಾಲೆಗೆ ಬರಬೇಡ, ಇನ್ನು ಮುಂದೆ ಬಂದ್ರೆ ಹೊಡೆಯುತ್ತೇನೆ, ಗೇಟ್ ಒಳಗೆ ಕೂಡ ಬರಬೇಡ ಅಂತ ಹುಡುಗನಿಗೆ ಹೊಡೆದು, ನಿನ್ನ ತಂದೆ ತಾಯಿ ಅವಿವೇಕಿಗಳು, ಅವರಿಗೆ ಬುದ್ಧಿ ಇಲ್ಲ, ಹಾಗಾಗಿ ನೀನು ಇನ್ನು ಮುಂದೆ ಶಾಲೆಗೆ ಬರಬೇಡ, ಬಂದ್ರೆ ನೋಡುವಂತ ಆಯಾ ಕ್ಲಾಸ್ ಟೀಚರ್ ಕಡೆಯಿಂದ ಹೊಡೆಯಿಸುತ್ತೇನೆ ಅಂತ ಹೆದರಿಸಿದ್ದಾರೆ. ಈ ರೀತಿ ಹಟ್ಟಿಯಾಲೂರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮಾವ ಹಾಗೂ ಸೊಸೆಯದ್ದೇ ದರ್ಬಾರ್ ನಡೀತಾ ಇದೆ. ಪ್ರಿಯ ವೀಕ್ಷಕರೇ, ಇವರ ಸರ್ವಾಧಿಕಾರಿ ಧೋರಣೆಯನ್ನ ನನ್ನ ಮಗನ ಮೇಲೆ ಎಸಗಿದ್ದಾರೆ ಅಂತ ಈ ಹುಡುಗನ ತಂದೆ ತಾಯಿಗಳು ಆರೋಪ ಮಾಡಿದ್ದಾರೆ. ಈ ಈಶ್ವರ್ ಮಾನಗಾಂವ್ ಹಾಗೂ ಶಿಕ್ಷಕಿಯಾದ ಪಾರ್ವತಿ ಟೀಚರ್ನಿಂದ ನಮ್ಮೂರಿನ ಶಾಲೆಗೆ ಕೆಟ್ಟ ಹೆಸರು ಬರ್ತಾ ಇದೆ. ಆದ ಕಾರಣ ಈ ಶಿಕ್ಷಕಿಯನ್ನ ಬೇರೆ ಎಲ್ಲಾದರೂ ವರ್ಗಾವಣೆ ಮಾಡಿ ಕಾನೂನಿನ ರೀತಿ ಕ್ರಮ ತೆಗೆದುಕೊಳ್ಳಬೇಕು ಅಂತ ಆಗ್ರಹ ವ್ಯಕ್ತಪಡಿಸಿದ್ದಾರೆ. ಹಾಗೂ ಶಿಕ್ಷಕಿಯ ಮಾವನಾದ ಈಶ್ವರ್ ಮಾನ್ಗಾಂವ್ ಇವರಿಂದ ನಮ್ಮ ಶಾಲೆಯನ್ನ ಉಳಿಸಿಕೊಡಿ ಅಂತ ಮೇಲಾಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ. ಇವರ ಮೇಲೆ ಕಾನೂನಿನ ಕ್ರಮ ಜರುಗಿಸಿ ನಮ್ಮ ಬಡ ಮಕ್ಕಳು ಓದಲು ಅವಕಾಶ ಮಾಡಿಕೊಡಬೇಕು, ಬಡವರ ಮಕ್ಕಳು ಶಾಲೆಗೆ ಧೈರ್ಯದಿಂದ ಬರುವ ಹಾಗೆ ಆಗಬೇಕು ಅಂತ ವಿದ್ಯಾರ್ಥಿಯ ತಂದೆಯಾದ ಮಹೇಶ್ ಪಾಟೀಲ್ ಅವರು ಶಿಕ್ಷಣ ಅಧಿಕಾರಿಗಳಿಗೆ ಮನವಿ ಮಾಡಿಕೊಂಡಿದ್ದಾರೆ. ಹಾಗಾಗಿ ಮೇಲಾಧಿಕಾರಿಗಳು, ಶಿಕ್ಷಣ ಅಧಿಕಾರಿಗಳು, ಶಿಕ್ಷಣ ಸಚಿವರು ಈ ಘಟನೆಯನ್ನ ಗಮನಕ್ಕೆ ತೆಗೆದುಕೊಂಡು ಇಲ್ಲಿ ದರ್ಬಾರ್ ನಡೆಸುತ್ತಾ ಇರುವಂತ ಈಶ್ವರ್ ಮಾನ್ಗಾಂವ್ ಹಾಗೂ ಅವರ ಸೊಸೆಯಾದ ಟೀಚರ್ ಪಾರ್ವತಿ ಅವರ ಮೇಲೆ ಕಾನೂನಿನ ಕ್ರಮ ತೆಗೆದುಕೊಳ್ಳಬೇಕು. ಯಾವ ರೀತಿ ಕಾನೂನಿನ ಕ್ರಮ ತೆಗೆದುಕೊಳ್ಳುತ್ತಾರೆ ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ವೀಕ್ಷಿಸಿ. ವರದಿ ಮಹಾಂತೇಶ್ ಬೇವಿನಕಟ್ಟಿ, HELLO HUKKERI news, ಹುಕ್ಕೇರಿ.
ನಮ್ಮ ಸುದ್ದಿಗಳು ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ ತಪ್ಪದೇ ಕ್ಲಿಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ.
ಹೆಸರು ಹೇಳಿ ನಿಂದ.
ಆಕಾಶ್ ಮಹೇಶ್ ಪಾಟೀಲ್.
ಹ್ಞೂ, ಎಷ್ಟಂತೆ ಹೋಗ್ತೀಪ್ಪ ನೀ?
ಹೊನ್ನತ್ತಿ.
ಒಂದಂತೆ. ಊರು ಯಾವ ಊರ?
ಹಟ್ಟಿಯಲು.
ಹಟ್ಟಿಯಾಲೂರು. ಸರ್ಕಾರಿ ಶಾಲೆಗೆ ಹೋಗ್ತಲ್ಲ ನೀ? ಹಾಂ, ಏನಂದ್ರು ನಿನ್ನ ಟೀಚರ? ಯಾರು ನಿನಗೆ ಏನು ಟಾರ್ಚರ್ ಕೊಟ್ಟರು?
ಪಾರ್ವತಿ ಟೀಚರ್.
ಹ್ಞೂ, ಏನಂದರು?
ಟಿ ಸಿ ಕಿತ್ಕೊಂಡು ಹೋಗ್ರಿ, ಸಾಲಿಗೆ ಹಚ್ಚಬ್ಯಾಡ್ರಿ, ಬ್ಯಾರೆ ಸಾಲಿಗೆ ಹಚ್ರಿ, ಈ ಸಾಲಿಗೆ ಹಚ್ಚಬ್ಯಾಡ್ರಿ, ಇಲ್ಲಕಂದ್ರೆ ದಿನ ದಿನ ನಿಮ್ಮ ಅಪ್ಪ ಬರ್ತಾನೋ ಹಚ್ಚಬ್ಯಾಡ್ರಿ.
ಹಾಂ, ಹಚ್ಬೇಡ್ರಿ. ಯಾ ಮತ್ತೇನಂದರು?
ಮತ್ತೇನು?
Okay.
K H P S Hattihallur ಸಹ ಶಿಕ್ಷಕರಾದ ಪಾರ್ವತಿ ಸಪ್ಪಡ್ಲಿ ಇವ್ರ ಮೇಲೆ ದೂರಿನ ಬಗ್ಗೆ ಒಂದು ದೂರು ಕೊಟ್ಟಿದ್ದಾರೆ. ಮಗಗ ಅವ್ರ ಹುಡುಗಗ ಇದು ಮಾಡ್ತಾರಂತೆ ಮತ್ತು ಅವಾಚ್ಯ ಶಬ್ದಗಳಿಂದ ಮಾತಾಡೋದು ಮತ್ತು ಹೊಡೆಯೋದು ಮಾಡ್ತಾರಂತ ಅಪ್ಲಿಕೇಶನ್ ಕೊಟ್ಟಿದ್ದಾರೆ. ಆ ದೂರದ ಬಗ್ಗೆ ಆ ಸಂಬಂಧಪಟ್ಟ ಶಿಕ್ಷಣ ಸಂಯೋಜಕರು ಮತ್ತು ಸಿ ಆರ್ ಪಿನ ನಾವು ನಿಯೋಜನೆ ಮಾಡಿ ಅದ್ರ ಬಗ್ಗೆ ವಿಚಾರಣೆ ತೆಗೆದುಕೊಂಡು ಬಂದು ಮಾನ್ಯ ಡಿ ಡಿ ಪಿ ಅವರಿಗೆ ಈ ಬಗ್ಗೆ ಅಗತ್ಯ ಕ್ರಮಕ್ಕಾಗಿ ವರದಿ ಸಲ್ಲಿಸಲಾಗುವುದು.
ಸರ್, ಸರ್ಕಾರಿ ಶಾಲೆಗೆ ತಾವು ಅಭಿಯಾನಗಳನ್ನು ಮಾಡಿಕೊಂಡು ಸರ್ಕಾರಿ ಶಾಲೆಗೆ ಎಲ್ಲ ಮಕ್ಕಳನ್ನು ಕಳಿಸ್ಕೊಡಿ, ಉತ್ತಮ ಶಿಕ್ಷಣ ಸಿಗ್ತೈತಿ ಅಂಥೇಳಿ ಒಂದು ಸರ್ಕಾರದ ಆದೇಶ ಹಾಗೂ ತಮ್ಮ ಆದೇಶನೂ ಇರ್ತದೆ ಸರ್. ಈಗ ಸರ್ಕಾರಿ ಶಿಕ್ಷಕಿ ಸರ್ಕಾರಿ ಶಾಲೆಯೊಳಗೆ ಸೇವೆಯನ್ನು ಸಲ್ಲಿಸಿ ತಮ್ಮ ಶಾಲೆ ಒಳಗೆ ನೀ ಮಗು ಇರಬೇಡ, ಹೋಗು, ನೀ ಟಿ ಸಿ ತೊಗೊಂಡು ಹೋಗು ಅಂತಕ್ಕಂಥ ವಿಷಯ ಯಾವ ರೀ ಯಾವ ಮಟ್ಟಿಗೆ ಸರಿ ಸರ್?
ಅದು ಅಲ್ಲ, ಇದು ಈ ಥರ ಮಾತಾಡಲಿಕ್ಕೆ ಬರಲ್ಲ.
ತಾವೇನು ಹೇಳ್ತೀರಿ ಇದ್ರ ಬದಲ?
ಒಬ್ಬ ಸರ್ಕಾರಿ ನೌಕರರಾಗಿ ಈ ಥರ ಮಾತಾಡಬಾರ್ದು. ಅವ್ರು ಮಾತಾಡಿದ್ದು ತಪ್ಪಿರುತ್ತದೆ. ಈ ಬಗ್ಗೆ ನಾವು ವಿಚಾರಣೆ ಮಾಡಿ ಅಗತ್ಯ ಕ್ರಮ ಕೈಗೊಳ್ತೀವಿ.
ಎಷ್ಟು ಸಾಕು
Thank you.
ಈ ಹುಡುಗನೊಂದು.
ಪ್ರಾಬ್ಲಮ್ ನಿಮ್ದು ಸಮಸ್ಯೆ?
ಸರ್, ನಮ್ಮದ ಹಟ್ಟಿ ಆಲೂರು, ಹುಕ್ಕೇರಿ ತಾಲೂಕು ಹಟ್ಟಿ ಆಲೂರು ರೀ. ಅಲ್ಲಿ ನನ್ನ ಮಗ ಒಂದಂತೆ ಸಾಲಿ ಹೋಗ್ದಾನ್ರಿ, ಸರ್ಕಾರಿ ಹಿರಿಯ ಕನ್ನಡ ಶಾಲೆಗೆ ರೀ, ಪ್ರಾಥಮಿಕ ಶಾಲೆಗೆ ರೀ, ಒಂದಂತೆ ಅದಾನ್ರಿ. ಅಲ್ಲಿ ಒಬ್ರ ಪಾರ್ವತಿ ಟೀಚರ ಅಂತ ಹೇಳಿ ಅದಾರ್ರಿ, ಪಾರ್ವತಿ ಶಿವರಾಯಿ ಸಪಡ್ಲಿ ಅಂತ ಹೇಳಿ. ಅವ್ರ ಮಾವ ಶ ಅವ್ರ ಮಾವನ ಹೆಸರು ಈಶ್ವರ್ ಮಾಣಗಾಂವ್ ಅಂತ ಹೇಳ್ರಿ. ಈಶ್ವರ್ ಮಾಣಗಾಂವ್ ರೀ. ಆ ಸಾಲ್ಯಾಗ ಬರೀ ರಾಜಕೀಯ ಮಾಡತಾನ್ರಿ, ರಾಜಕೀಯ ಮಾಡತಾನ್ರಿ. ಅವ್ರಿಗೆ ನಮ್ಗ ವೈಯಕ್ತಿಕವಾಗಿ ಹೊರಗಡೆ ಸಾಲಿ ಬಿಟ್ಟು ಹೊರಗಡೆ ರಾಜಕೀಯ ವಿಷಯಗಳು ಇರ್ತಾವ್ರಿ. ಆ ರಾಜಕೀಯ ವಿಷಯಗಳು ತಗೊಂಡೋಗಿ ತನ್ನ ಸೊಸಿದಾಳ್ರಿ ಅಲ್ಲಿ ಪಾರ್ವತಿ ಸಪಡ್ಲಿ ಅಂತ ಹೇಳ್ರಿ. ಆ ಸೊಸಿ ಕಡೆಯಿಂದ ರೀ ನನ್ನ ಮಗನ್ನ ಸಾಲಿಂದ ಹೊರಗೆ ಕಿತ್ತುಗಿ ಅಂತ ಹೇಳಿ ಏನ್ ಹೇಳಿದಾನ ಏನ್ ಗೊತ್ತಿಲ್ರಿ. ಬಟ್ ಅವ್ರ ಟೀಚರ್ ನಮ್ ಮಗ್ರಿ ಸಾಲಿಂದ ಅವ್ನ್ ಟಿ ಸಿ ಕಿತ್ತುಗಿತ್ತನು, ಅವ್ನ್ ನೀ ಸಾಲಿಗೆ ಬರಬೇಡ ಅಂತ ನನ್ನ ಮಗ್ಗ ಅಂದಾಳ್ತಾರೆ. ಅವ್ನ್ ಅಂಜಿ ಸಾಲಿಗೆ ಹೋಗವಲ್ರಿ. ಟಿ ಸಿ ಕಿತ್ತುಗಿತ್ತನು, ನೀ ಸಾಲಿಗೆ ಬರಾಕ್ ಹೋಗ್ಬೇಡ, ಇನ್ ಮುಂದ ಈ ಸಾಲ್ಯಾಗ ಕಾಲ್ ಹಾಕ್ಬೇಡ, ಸಾಲಿಗೆ ಬಂದ್ರ ನಾ ಟೀಚರ್ಗೆ ಹೇಳಿ ನಿನ್ ಹೊಡಸ್ತು ನಿಮ್ ಟೀಚರ್ಗೆ ಹೇಳಿ ಅಂತ ಹೇಳ್ತಾರ್ರಿ.
ನನ್ನ ಮಗ ಒಟ್ಟು ಸಾಲಿಗೆ ಹೋಗಿ ಬಿಡುವಾರ್ರಿ ಅವ್ರು. ಇದು ಈಗ ಎರಡು ದಿವಸ ಆತು, ಈಗ ಸಾಲಿಗೆ ಹೋಗಲ್ರಿ ಅವ್ನ ಹುಡುಗ್ರಿ.
ಶಾಲೆ ಬಿಟ್ಟು ಎರಡು ದಿವಸ ಆತ್ರ ಮಗು.
ಸಾಲಿಂದ ಈಗ ಇದು ಎರಡನೇ ದಿವಸ ರೀ. ಈಗ ಇವತ್ತು ಹೋಗ್ಬೇಕಾಗಿತ್ರಿ, ಏನು ಪರೀಕ್ಷೆದಾವ ಅಂದ್ರೆ ಇವ್ ಹೋಗಲ್ಲ ನಾ ಹೋಗುದಿಲ್ಲ, ನಮ್ಮ ಟೀಚರ್ ಮತ್ತೆ ಹಿಂಗ ಅಂದಾರು ಸಾಲಿಗೆ ಬರಬೇಡ, ನಿನ್ ಟಿ ಸಿ ಕಿತ್ ಕೊಡ್ತೀನಿ ಅಂದಾರು, ನೀ ಎಲ್ಲಾರು ಬೇರೆ ಕಡೆ ಹಚ್ಕೋ, ಈಗ ನಮ್ಮ ಸಾಲಿಗೆ ಬರಬೇಡ. ಒಟ್ಟು ಅವ್ರ ಮಾವ ಸರ್ವಾಧಿಕಾರಿ ಆಗತಾನ್ರಿ ಅಲ್ಲಿ ಸಾಲ್ಯಾಗ. ಊರಾಗ್ರಿ ನಮ್ಮ ಊರಾಗ ಇನ್ನೂರಿಗೆ ಆದ್ರೂ ಆ ತರ ಯಾವುದೂ ಇಲ್ರಿ. ಹಿರ್ತಾನ್ ಬೇಕಾದ್ರೆ ನಮ್ಮ ಊರಾಗ ಒಂದ್ ಒನ್ ನಂಬರ್ ಐತ್ರಿ, ಇನ್ನೂರು ಹುಕ್ಕೇರಿ ತಾಲೂಕದಾಗ ಒನ್ ನಂಬರ್ ಇರ್ತಾನ ಅಂತಾರ ನಮ್ಮವ್ರ. ಹಿರಿಯರ ಹೆಸರು ಯೂಸ್ ಮಾಡ್ಕೊಂಡ್ರಿ ಇವ್ ಈಶ್ವರ ಮಣಗಾವ ಸಾಲ್ಯಾಗ ಏನ್ ಬೇಕಾದೆಲ್ಲ ಮಾಡತ್ತಾನ್ರಿ. ಸಾಲ್ಯಾಗ ಟೀಚರ್ ಒಳಗೆ ಕಲಸು ಕೊಡುವಲ್ರಿ, ಏನು ಮಾಡವಲ್ರಿ. ಬರುದ ಎಲ್ಲಾ ಟೀಚರ್ನ ಕರ್ಕೋದ ಕುಂಡೋದ ಟೀಚರ್ ಹೆಸರು ಹಾಕೋದ. ಅವ್ರು ಶಿವರಾಯಿ ಟಿ ಏನ್ ಪಾರ್ವತಿ ಟೀಚರ್ ಏನ್ದಾರ್ರಿ, ಅವ್ರಿಗೆ ಹೆಡ್ ಮಾಸ್ಟರ್ಕಿ ಬೇಕಾಗೈತ್ರಿ. ಅವ್ರಿಗೆ ಹೆಡ್ ಮಾಸ್ಟರ್ಕಿ ಬೇಕಾಗೈತನಂತೆ ನಮ್ಮ ಮಕ್ಕಳ ಮ್ಯಾಗ ಅವರೆಲ್ಲ ಬ್ಲೇಮ್ ಮಾಡತ್ತಾರ. ನಾವು S D M C director ರೀ.
ಹ್ಞೂ
ನಮಗೆ ಹರಾಸ್ಮೆಂಟ್ ಮಾಡೋದ, ನಮ್ಮ ಹುಡುಗರ ಮ್ಯಾಗ ಹರಾಸ್ಮೆಂಟ್ ಮಾಡೋದ, ನಮ್ಮ ಹುಡುಗರ ವಿದ್ಯಾಭ್ಯಾಸ ಹಾಳು ಮಾಡೋದ, ಇದನ್ನ ಮಾಡತ್ತಾನ ಇವ
ಅಲ್ಲಿ ಶಾಲಾ ಅಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರು ಯಾರ್ದಾರ್ರಿ?
ಈಶ್ವರ್ ಮಾಣಗಾವ್ರಿ. ಅವ್ರು ಉಮಾ ಪಡೆಪ್ನವ್ರು ಅಂತದಾರ್ರಿ ಹೆಣ್ಮಕ್ಳು.
ಮತ್ತು ಅವ್ರಿಗೆ ಈ ಸಮಸ್ಯೆ ನೀವು ಹೇಳಬಹುದಿತ್ತು.
ಅವ್ರಿಗೆ ಹೇಳ್ರು ಏನ್ ಮಾಡತ್ತಾರ ಇವ್ರು, ಒಟ್ಟ ಅವ್ರನ್ನ ಎದಕ್ಕೂ ಲೆಕ್ಕಕ್ಕಿಲ್ದಂಗ ಮಾಡತ್ತಾರ.
ಅಧ್ಯಕ್ಷ ಎಸ್ ಡಿ ಎಮ್ ಸಿ ಅಧ್ಯಕ್ಷರಿಗೂ ಹೇಳಿದಿರಿ.
ಎಸ್ ಡಿ ಎಂ ಸಿ ಅಧ್ಯಕ್ಷರಿಗೂ ಎಲ್ಲರಿಗೂ ಗಮನಕ್ಕೆ ನಾವು ತಂದವ್ರೀಗ ತಂದವು.
ಹಾಂ, ಏನು ಪ
ಆದ್ರೂ ಇವ್ರು ಏನಾಗೈತ್ರಿ, ಇವ್ರದ್ದು ಒಂದ್ ಸ್ವಲ್ಪ ಊರಾಗ ದೊಡ್ಡ ಮಣಿತಾನ ಐತ್ರಿ. ಮಾಣಗಾಂವ್ ಮಣಿತಾನ ಅಂದ್ರೆ ಈಶ್ವರ್ ಮಾಣಗಾಂವ್ ಅಂದ್ರೆ ಒಂದ್ ಸ್ವಲ್ಪ ದೊಡ್ಡ ಮಣಿತಾನ. ಇವ್ರ ಮನ್ಯಾಗ ಎಲ್ಲಾರು ನೌಕರಿದಾರ.
ಹ್ಞೂ
ಇವ್ರ ಇವ್ರೊಬ್ರ ಟೀಚರ್ ಅಷ್ಟಾಗಿದಾರ, ಇವ್ರೊಬ್ರ ಮುಖ್ಯೋಪಾಧ್ಯಾಯರಿಲ್ಲ.
ಹ್ಞೂ
ಇವ್ರನ್ನು ಮುಖ್ಯೋಪಾಧ್ಯಾಯರು ಮಾಡ್ಬೇಕು ಅನ್ನೋ ಒಂದು ಅಧಿಕಾರ ಇವ್ರದ್ದು. ಆ ದುರುಪಯೋಗ ಪಡ್ಕೋ ಸಂಬಂಧ ಸಾಲ್ಯಾಗ ಒಟ್ಟ ನಾಲ್ಕು ದಿನಕ ಮೂರ್ ದಿನಕ ಬರೋದ್ರಿ, ಒಟ್ಟ ಹುಡುಗರಿಗೆ ಹರಾಸ್ಮೆಂಟ್ ಮಾಡೋದು, ಎಲ್ಲಾ ಸರ್ಗಳನ್ನ ಕರ್ಕೋದ ಅಲ್ಲಿ ಕುಂಡ ಎಲ್ಲಾ ಸರ್ಗಳು ನಮ್ಮ ಊರ್ ಸಾಲ್ಯಾಗಂತೂ ಎಲ್ಲಾ ಈ ಪಾರ್ವತಿ ಟೀಚರ್ ಬಿಟ್ರೆ ಉಳಿದ ಶಿಕ್ಷಕರು ಯಾರೂ ಅಂತ ತೊಂದ್ರೆ ಮಾಡುವಂತ ಜನ ಅಲ್ರಿ. ಇನ್ನೂವರೆಗೂ ಆದ್ರೂ ನಾವು ನೋಡಿದವ್ರಿ, ನಮ್ಮ ಸಾಲಿ ಒನ್ ನಂಬರ್ ಐತ್ರಿ. ನಮ್ಮ ಸಾಲ್ಯಾಗ ಎಲ್ಲಾ ಶಿಕ್ಷಕರಂತ ಹಿಡಿದು ಎಲ್ಲಾರು ಚಲೋ ಅದಾರ್ರಿ. ಈ ಪಾರ್ವತಿ ಟೀಚರ್ ಒಬ್ರ ನೋಡಿ ಈ ತರ ಮಾಡತ್ತಾರ್ರಿ. ಈಗ ನಮ್ಮ ಹುಡುಗನ ಕ್ಲಾಸ್ ಕಳ್ಸ್ರ ಆ ಟೀಚರ್ ಕಡೆಯಿಂದ ಮಿಸ್ ಗೈಡ್ಲೈನ್ಸ್ ಮಾಡಿ ಹೊಡಸ್ತಾನ ಅಂತಾರ್ರಿ ಅವ್ರು.
ಈಗ ನಿಮ್ಮ ಹುಡುಗರಿಗೆ ನಿಮ್ಮ ಮಗಗೆ ಅಷ್ಟ ಕಂಪ್ ಕಂಪ್ಲೇಂಟ್ ಈ ಥರ ಮಾಡಿದಾರೋ ಅಥವಾ ಇನ್ಯಾವ ಮಕ್ಕಳಿಗೆ ಆದರೂ ಎತ್ತ ಈ ಥರ
S D M C meeting ದಿವಸ ನಾವೊಬ್ಬ ಇದನ್ನ ಡೈರೆಕ್ಟರ್ ರೀ, ನಾನು ಒಬ್ಬನೇ ಇದ್ದೀನಿ ರೀ. ನಾನು ಒಬ್ಬನೇ ಇದ್ದ ತಕ್ಷಣ ಅದಕ್ಕಾಗಿ ನನ್ನ ಮಗನ ಮ್ಯಾಗ ಬ್ಲೇಮ್ ಮಾಡಿದಾರ.
ಬರೋ
ಈಗ ಅವ್ರಿಗೆ ಸಪೋರ್ಟ್ ಮಾಡ್ಬೇಕಾಗ್ತೈತ್ರಿ.
ಈಗ ಈಶ್ವರ್ ಈಗ ಈಶ್ವರ್ ಮಾನಗಾಂವ್ ಅದಾರಲ್ರಿ, ಅವ್ರ ಆಡಳಿತ ಮಂಡಳದಾಗ ಏನಾದ್ರ ಸದಸ್ಯರು ಅಥವಾ
ನಾವು
ಸದಸ್ಯರದ.
ಏನಾರ ಅದಾರೋ?
ಏನೂ ಇಲ್ರಿ, ಅವ್ರ ಸದಸ್ಯರು ಇಲ್ಲ, ಏನೂ ಇಲ್ರಿ. ಒಟ್ಟು ನಾಲ್ಕು ದಿನಕ್ಕೊಮ್ಮೆ ಬರೋದ್ರಿ, ಒಟ್ಟು ಎಲ್ಲಾ ಶಿಕ್ಷಕರನ್ನ ಕರ್ಕೋದ, ಅವ್ರ ಸೊಸಿನ ಶಿಕ್ಷಕಿದಾಳ್ರಿ, ಇವ ಅಧಿಕಾರ ನಡ್ಸತಾನ್ರಿ ಒಟ್ಟು ಸಾಲ್ಯಾಗ ಎಲ್ಲಾರಿ. ಒಟ್ಟು ಸಾಲಿ ಒಟ್ಟ ಮುಂದ್ ಹೋಗ್ಬಿಡುವಲ್. ನಮ್ಮ ಊರ್ ಸಾಲಿ ಹೆಸರು ಕೆಡಕ್ ಕಾರಣ ಇವ ಈಶ್ವರ ಮಣಗಾವ್ರಿ, ಪಾರ್ವತಿ ಟೀಚರ್. ಇವ್ರು ಪ್ರತಿಯೊಂದು ಬಡ ಮಕ್ಕಳ ಮ್ಯಾಗ ಬ್ಲೇಮ್ ಮಾಡತ್ತಾರ. ಮತ್ ನಮ್ಮ ಸಾಲಿಗೆ ಹಿರಿಯರ್ಗೆ ನಾವೆಲ್ಲ ತಿಳ್ಸಾಕ್ ಹೋದ್ರ ಹಿರಿಯರ್ ಹಿರಿಯರ್ನ ಸದಕ್ ಸುಖದ ಹಿರಿಯರಿಗೆ ಏನು ಮಿಸ್ ಗೈಡ್ಲೈನ್ಸ್ ಮಾಡ್ತಾನ್ರಿ ಅವ್ರು.
ಅಲ್ಲ ನೀವು ಹಾಂ
ಸುಮ್ಮನೆ ಹಿರಿಯರ ಹೆಸರು ತಗೋದ, ಹಿರಿಯರೆಲ್ಲ ನನ್ನ ಜೋಡಿದಾರು, ನೀ ಬಿಡುದಿಲ್ಲ ನಿನ್ ಮಗನ ಇದನ್ ಮಾಡ್ಕೋ ಈ ತರ ಮಿಸ್ ಗೈಡ್ಲೈನ್ಸ್ ಮಾಡಿ ಹುಡುಗನ ಮ್ಯಾಗ ಬ್ಲೇಮ್ ಮಾಡ್ತಾರ ನಾವ್ ಇಲ್ಲದ ಹೇಳಿದಾಗ.
ನೀವು ಎಸ್ ಡಿ ಎಮ್ ಸಿ ಎಲ್ಲ ಸದಸ್ಯರು ಕೂಡ್ಕೊಂಡು ಶಾಲಾ ಶಿಕ್ಷಕರು ಕೂಡ್ಕೊಂಡು ನೀವು ಎಲ್ಲ ಪಾಲಕರ ಮೀಟಿಂಗ್ ಕರೆದು ಈ ರೀತಿಯಾಗಿ ಆಯ್ತದ ವಿಷಯ ನೀವು ತಿಳಿಸ್ಬೋದಿತ್ತು, ಯಾಕೆ ತಿಳಿಸ್ಲಿಲ್ಲ?
ಹಾ, ಇದೇನಾಗೈತ್ ಸರ, ಹಳ್ಳ್ಯಾಗ ರೀತಿ ಸೇರ್ಸ್ಬೇಕಂದ್ರ ರೀ ಯಾರು ಬರೋದಿಲ್ಲ. ಈಗ meeting S D M C ಅವ್ರನ್ನ ಎಂತಾರು ಮಾಡ್ತಾರ, ಒಂದ್ ಮೂರ್ ಮ ಇಬ್ರು ಮಂದಿದವ್ರು ನಾವು. ಇವ ಸಾಲಿ ಕಲ್ತಾವ, ಇವ ಉಪಾಧ್ಯಕ್ಷ ಅಂದ್ರೆ ನಾವ್ ಡೈರೆಕ್ಟರ್ ಸಾಲಿ ಕಲ್ತಾವ್ರು. ಉಳ್ದವ್ರು ಎಲ್ಲಿದಾರ ಸಾಲಿ ಕಲ್ತಾವ್ರ ಸರ್? ಎಲ್ಲಾ ಹೊಲಕ್ಕೆ ಕಸಕ್ ಹೋಗಾರ ಪಾಪ, ಅವ್ರವ್ರ ಜನ್ಮಕಾಯಿ ಹೋಗಾತಿರ್ತಾರ, ಯಾರು ಬರೋದಿಲ್ರಿ. ಪಾಲಕರ ಮೀಟಿಂಗ್ ಕರು ಅಂದ್ರ ನಾಲ್ಕ ಐದ್ ಮಂದಿ ಅಟ್ಟ ಪಾಲಕರು ಇರ್ತಾರ. ಅವ್ರಿಗೆ ಏನ್ ಹೇಳಿದ್ರೆ ಅವ್ರಿಗೆ ಬರ್ತಾರ್ರಿ, ಹೋಗ್ತಾರ್ರಿ, ಇದ್ ಮಾಡ್ತಾರ್ರಿ.
ಈಗ ಇದ್ರ ಬಗ್ಗೆ ಏನ್ ನೀವ ಎಲ್ಲಾರು ನಮ್ಮ ಬಿ ಒ ಮೇಡಮ್ ಕಡೆಯಿಂದ ನ್ಯಾಯ ಕೊಡ್ಸ್ಬೇಕು. ನಮ್ಮ ಹುಡುಗ ಆ ಶಿಕ್ಷಕಿನ ಎಲ್ಲಾರು ವರ್ಗಾವಣೆ ಮಾಡ್ರ ಚಲೋ ಆಗ್ತೈತ್ರಿ. ಇಲ್ಲಾಂದ್ರೆ ನಮ್ಮ ಹುಡುಗ ಈಗ ನಾವ್ ಹಂಗ ಕಳಿಸ್ತೇವೆ ಸಾಲಿಗೆ, ನಾಳೆ ಏನಾರ ನಮ್ಮ ಹುಡುಗ ಏನಾರ ಕಾರಣ ಆತಂದ್ರ ಈಶ್ವರ್ ಮಾಣಗಾವ ಮತ್ತೆ ನಾವು ಸೊಸಿನ ಅಂತ ಹೇಳ್ರ ಆಗಕ್ ಬರ್ತೈತ್ರಿ. ಹಿಂಗಾಗಿ ಅದಕ್ಕಾಗಿ ದಯಮಾಡಿ ಬಿ ಒ ಮೇಡಮ್ಗೆ ಹೇಳ್ತು, ಇದನ್ನೆಲ್ಲ ತೀಕ್ಷ್ಣವಾಗಿ ಕ್ರಮ ತಗೊಂಡ ಅವ್ರನ್ನೆಲ್ಲರೂ ವರ್ಗಾವಣೆ ಮಾಡ್ರಿ. ನಮ್ಮ ಸಾಲಿಗೆ ಮತ್ತೆ ಮರಳಿ ಸಾಲಿ ಚಲೋ ತಂಗಿ ಇರುವಂಗ್ ಮಾಡ್ರಿ.
ತಮ್ಮ ಹೆಸರೇನು ರೀ?
ಮಹೇಶ್ ಪಾಟೀಲ್ ರೀ.
ಮಹೇಶ್ ಪಾಟೀಲ್.